ಎಸ್, ಅಂತೂ ಇಂತೂ ನಮ್ಮ ಸಂಗೀತ ಅವರಿಗೆ ಕೋಪ ಬಂದಂತೆ ಕಾಣಿಸ್ತಾ ಇದೆ. ಎಸ್, ನೀವು ಕಳಪೆ ಯಾರು ಅಂತ ಬಿಗ್ ಬಾಸ್ ಕೇಳಿದಾಗ ಅವರು ಹೇಳ್ತಾರೆ, ನನಗೆ ಆ್ಯಕ್ಚುಲಿ ಇಬ್ಬರು ಕಳಪೆಯಾಗಿ ಕಾಣಿಸ್ತಾರೆ, ಒಬ್ಬರು ವರ್ತೂರವರು, ಇನ್ನೊಬ್ಬರು ನಮ್ಮ ಪ್ರತಾಪ್ ಅವರು ಅಂತ ಅವಾಗ ಹೇಳ್ತಾರೆ. ಆದರೆ ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಅದಕ್ಕಿಂತ ಮೊದಲು ಪ್ರತಾಪ್ ನನಗೆ ಒಳ್ಳೆ ಬ್ರದರು, ನಾನು ಒಳ್ಳೆ ಸಿಸ್ಟರು ಅನ್ನೋ ರೀತಿ ಇದ್ದವರು ಆ ಒಂದು ಕಳಪೆನ ಒಂದು ಸಂದರ್ಭದಲ್ಲಿ ಮಾರ್ಕ್ ಹಾಕ್ತಾರೆ. ಆನಂತರ ಪ್ರತಾಪ್ ಅವರು ಬರ್ತಾರೆ. ಬಂದು ಕೇಳಬೇಕಾದ್ರೆ ಅದ್ರ ಬಗ್ಗೆ ಒಂದು ಉದ್ದವಾದ ಒಂದು ಸಂಭಾಷಣೆಯನ್ನು ಕೊಡ್ತಾರೆ. ಪ್ರತಾಪ್ ಅವರು ಅದಕ್ಕೆ ಒಂದು ಕ್ಲಾರಿಟಿಯನ್ನು ಕೊಟ್ಟರೆ ಪ್ರತಾಪ್ ಹೇಳೋದನ್ನು ಕೇಳಿಸ್ಕೊಳ್ತಾರಂತೆ, ಸಂಗೀತ ಹೇಳೋರು ಸಂಗೀತ ಏನು ಹೇಳ್ತಾರೆ ಅದನ್ನು ಪ್ರತಾಪ್ ಕೇಳಿಸ್ಕೊಳ್ಳಲ್ವಂತೆ. ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ ನಮ್ಮ ಸಂಗೀತ ಅವರು, ಇವತ್ತಿಗೆ ನೀನು ಬ್ರದರು ನಾನು ಸಿಸ್ಟರು ಅನ್ನೋ ಆ ಒಂದು ಸಂಬಂಧಕ್ಕೆ ಇಲ್ಲಿಗೆ ಮುಗಿದೋಯ್ತು, ಡನ್ ಅಂದ್ಬಿಟ್ಟು ಅವರು ಬಾಗಿಲನ್ನು ಹಾಕ್ಕೊಳ್ತಾರೆ. ನಮ್ಮ ಪ್ರತಾಪ್ ಹೋಗ್ಬಿಟ್ಟು ಗೊಬ್ಬರ ಹಾಕ್ಕೊಂಡು ಪಾಚ್ಕೋತಾರೆ. ಅಂದರೆ ತಾವು ಗೆಲ್ಲುವಂಥ ಒಂದು ಭರದಲ್ಲಿ ಸಂಬಂಧಗಳು, ಸ್ನೇಹಗಳು ಏನಿದ್ರು ಎಲ್ಲನೂ ಸೈಡಿಗೆ ತಳ್ಳಿಬಿಟ್ಟು ಗೆಲ್ಲುವಂಥ ಒಂದು ಪ್ರಯತ್ನವನ್ನು ನಮ್ಮ ಸಂಗೀತ ಅವರು ಮಾಡ್ತಾ ಇದ್ದಾರೆ. ಗೆಲ್ಲೋಕ್ಕೋಸ್ಕರ ಸಂಬಂಧಗಳು ಮುಳ್ಳು, ಅದೇನಾದ್ರು ಮುಳುವಾದರೆ ಅವನ್ನ ಕಟ್ ಮಾಡಿ ಬಿಸಾಕ್ಬಿಟ್ಟು ಸಂಬಂಧಗಳನ್ನು ಗೆಲ್ಲುವಂಥ ಒಂದು ಅದ್ಭುತವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತಾ ಇದೆ ಹೇಳ್ರಪ್ಪ.